ಹ್ಞೂ.
ಅವ್ರದ್ದು ಇಂಚಲಕ್ಕ ಶಿವಯೋಗಿಗಳ ಸಮಾಧಿ ಐತ್ರಿ.
ಹೌದ್ರಿ.
ಇಂಚಲಕ್ಕ.
ಹ್ಞೂ.
ಆ ಬಳಿಕ ಸಿದ್ದರಾಮೇಶ್ವರರು, ರೇವಪ್ಪಜ್ಜರ್ದು, ಸಿದ್ದರಾಮೇಶ್ವರರು, ರೇವಪ್ಪಜ್ಜರ್ದು ಇದ್ರ ಬದ್ರ ಅದಾವ್ರಿ.
ಹಾ, ಇಂಚಲ್ದಾಗ.
ಇಂಚಲ್ದಾಗ.
ಹೌದು, ಇದ್ರ ಬದ್ರಾಗ.
ದೊಡ್ಡ ಸಭಾ ಮಾಡಿದ್ರು ಬಿಡ್ರಿ ಅವರು ಒಂದಿಷ್ಟು ದಿನ.
ಹೌದ್ರಿ.
ಇಂಚಲ ಅಜ್ಜಾರು.
ಈಗ ಈ ವರ್ಷ ಪ್ರತಿ ವರ್ಷ ಸಡಗರನ ಐತ್ರಿ ಅವ್ರು.
71ರಾಗ ಮೊದಲನೇ ಇದು ರೀ ಸಪ್ತಾರಿ ಅವ್ರು.
ಹ್ಞೂ ರೀ, ಹೌದು.
71.
ಹ್ಞೂ ರೀ.
ನಾವು ಮತ್ತೆ ಇವರ ಚಿಕ್ಕಪ್ಪ ಒಳಗೆ ಹೋಗಿದ್ದೀವಿ.
ಹ್ಞೂ ರೀ.
ಮತ್ತ ಒಂದ ವರ್ಷ ಬಂದ್ರಿ ಅವ್ರ ಅಪ್ಪಗಳು. ಆಮೇಲೆ ನಾನು ಬಿಡದ 7 ವರ್ಷ ಆದ್ರಿ. ಮರು ವರ್ಷನ ತೀರ್ಕೊಂಡ್ರು ನಮ್ದು.
ಹ್ಮ್ ಹ್ಮ್ ರೇವಪ್ಪಜ್ಜ ಅವ್ರು.
ರೇವಪ್ಪ ಇವ್ರು ಸಿದ್ದರಾಮೇಶ್ವರ.
ಸಿದ್ದರಾಮ ಶಿವಗಳು.
ಹ್ಞೂ.
ಒಂದ್ ಅವ್ರದ್ದು ಆಶೀರ್ವಾದ ಆಗೈತಿ ನಿಮ್ಗೆ.
ಏ, ಸಿದ್ದರಾಮೇಶ್ವರ ಆಗೈತ್ರಿ.
ಹ್ಞೂ ರೀ.
ಅವರ ಶಾಸ್ತ್ರ ಹೇಳಕ್ ಹಚ್ಚಿದ್ರಿ ಅಲ್ಲಿ ಕುಳೂರ ಇದ್ರಾಗ, ಹೆಬ್ಬಳ್ಳಿ ಮಠದಾಗ.
ಹ್ಞೂ.
ಅವರು ದಾನೆ ಮಾಸ್ತರ್ ಅಂತಿದ್ರಿ.
ಇದ್ರ ಇದ್ರ ಅಂತ, ಹೌದ್ರಿ.
ಅವರ ಮಕ್ಕಳು ಒಂದಿಬ್ರು ಮಾಸ್ತರ್ ಇದ್ರಿ ಅವರು.
ಹ್ಞೂ ರೀ.
ಏ ಅವರು ಸಿದ್ದರಾಮೇಶ್ವರ ಅಜ್ಜಾರು, ಏ ದಾನಯ್ಯ, ಇವರು ನಮಸ್ಕಾರ ಮಾಡಕ್ ಹೋದಾಗ ಕೇಳಿದ್ರಿ ಅವರು.
ಹ್ಞೂ ರೀ.
ಯಾರಪ್ಪ ಅಂತಂದ್ರೆ, ನಾವು ಬಾಗಲಕೋಟೆ ಚಿಕ್ಕರಾಮನಪ್ಪರ ಶಿಷ್ಯರ್ರಿ ಅಂತಂದ್ರೆ. ಎಲ್ಲಿರ್ತೀರಿ ಅಂತ ಕೇಳಿದ್ರು. ನಾವು ನೀರ್ ಬಳಕಿರ್ತೀನಿ ರೀ, ಆದ್ರೆ ಅಭ್ಯಾಸ ಮಾಡಕ್ಕೆ ಅಲ್ಲಿ ಹೋಗ್ತಿರ್ತೀನಿ ರೀ. ನೀರು ಬಳಕೆ ಯಾವಾಗಾರ ಒಂದು ಬರ್ತಿರ್ತೀನಿ, ಅಲ್ಲೇ ಜಾಸ್ತಿ ಇರ್ತೀನಿ ರೀ ಮಠದಾಗ ಅಂತ ಹೇಳಿ.
ಹ್ಞೂ ರೀ.
ಹಾಂ, ಅಡ್ಡಿಲ್ಲ ಹಂಗಾರ ಅಂಥೇಳಿ ಅವ್ರನ್ನ ಕರೆದ ಕೇಸಿನ ಏನಂದ್ರು ಅವರು, ಚಿಕ್ಕರಾಮನಪ್ಪ ಅವರು ಶಿಷ್ಯರಂತ.
ಹ್ಞೂ ರೀ.
ಅವ್ರನ್ನ ಮತ್ತೆ ಶಾಸ್ತ್ರ ಹೇಳೋಣ ಕೂಡೈತಿ ಅಂಥೇಳಿ ಇದು ಮಾಡಿದ್ದಾರೆ. ದಾನಯ್ಯ ಮಾಸ್ತರ್ ಬಂದು ನಮ್ಗೆ ಹೇಳಿದ್ದಾರೆ.
ಹ್ಞೂ ರೀ.
ಏ, ನಾ ಎಲ್ಲಿ ಶಾಸ್ತ್ರನ ಹೇಳಿಲ್ರಿ ಮಾಸ್ತ್ರ, ಅವ್ರ ಅಜ್ಜಾರ ಹಂಗ ಅಂದಾರ, ಹೇಳೇ ಇಲ್ರಿ ನಾ ಎಲ್ಲಿ ಅಂದೆ.
ಹ್ಞೂ ರೀ.
ಏ ಇಲ್ರಿ, ಅಪ್ಪಾರು ಅಂದಾರಂದ್ರೆ ನೀವು ಏನ ಅವ್ರಿಗೆ ಹೇಳಬೇಕಾಕತಿ ಅಂತ ಹೇಳಿ ಅಂದ್ರು ಅವ್ರು. ನಂದಿಂದ ಏನು ಮಾಡೋದ್ರಿ, ನಾವು ಅವಾಗ ಪಾರಿಜಾತ ಮಾಡ್ತಿದ್ವಿ, ನಾವು ಕೃಷ್ಣನ ಪಾತ್ರ ಮಾಡ್ತಿದ್ದೆ.
ಹ್ಞೂ ರೀ, ಹೌದು.
ಇವು ಎಲ್ಲ ಪಾಠ ಇದ್ರು ನನಗೆ. ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ಪಾದಸೇವನಂ, ಸಖ್ಯಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ ಅಂತೇಳಿ ಒಂಬತ್ತು ಭಕ್ತಿಗಳು.
ನವಭಕ್ತಿ, ನವವಿಧ ಭಕ್ತಿಗಳು. ಒಂಬತ್ತು ಭಕ್ತಿಗಳು.
ಶ್ರವಣ ಭಕ್ತಿ ಪರೀಕ್ಷಿತ ರಾಜ ಮಾಡಿದ.
ಹೌದು.
ಪರೀಕ್ಷಿತ ರಾಜನ ಯಾರು ಮತ್ತು ಅವಂದು ಹೇಳ್ಬೇಕಲ್ಲ ಚರಿತ್ರೆ. ಹೇಳಿ ಅವ ಯಾಕೆ 7 ದಿವಸ ಶುಕಮುನಿಗಳ ಕಡೆಯಿಂದ ಇದನ್ನ ಭಾಗವತ ರೀ, ಶ್ರೀಮದ್ ಭಾಗವತ ಹೇಳಿದ್ರಿ ಅವರು ಪರೀಕ್ಷಿತ ರಾಜನಿಗೆ.
ಹೌದು. ಹೌದು.
ಆವಾಗ ಅದು ಸರ್ಪ ಹಾಕಿ ಹೋಗಿದ್ದಲ್ರಿ, ಸತ್ ಸರ್ಪ ಅವ್ರ ತಂದೆ ಕೊಳ್ಳಿ.
ಹ್ಞೂ ಸತ್ ಸತ್ ಹಾವು.
ಹ್ಞೂ ರೀ, ಸತ್ ಹಾವನ್ನ ಹಾಕಿ ಹೋಗಿದ್ರಿ.
ಹೌದು.
ಹಾಕಿ ಹೋದಾಗ ಅವ ಋಷಿ ಮಗ ಬಂದು ಶಾಪ್ ಕೊಟ್ಟಿದ್ರಿ. ಯಾವ ದುಷ್ಟಾತ್ಮ ನಮ್ಮ ತಂದೆ ಕೊರಳಿಗೆ ಸತ್ ಸರ್ಪ ಹಾಕಿ ಹೋಗ್ಯಾನ, ಅವ ಇನ್ನು 7 ದಿವಸದೊಳಗೆ ಸರ್ಪ ಕಡದು ಸಾಯ್ಲಿ
ಸಾಯ್ ಸಾಯ್ ಮರಣ ಮರಣ ಆಗಲಿ.
ಅಂದ ಕೂಡಲೇನ ಆವಾಗ ಏನ್ ಮಾಡ್ಬೇಕು ಪರೀಕ್ಷಿತ್ ಮಹಾರಾಜ ಅಂದ್ರ ಅಭಿಮನ್ಯುವಿನ ಮಗ ರೀ.
ಹೌದ್ರಿ.
ಅಭಿಮನ್ಯು ಮಗ ಪರೀಕ್ಷಿತ ರಾಜ.
ಹೌದು.
ಪರೀಕ್ಷಿತ ರಾಜ ಅರ್ಜುನನ ಮೊಮ್ಮಗ ರೀ.
ಹೌದು.
ಅರ್ಜುನ ಮೊಮ್ಮಗ.
ಅರ್ಜುನನ ಮೊಮ್ಮಗ ರೀ, ಮಹಾಶೂರ್ಯ ಅವನು.
ಹೌದ್ರಿ.
ಆ ಪರೀಕ್ಷಿತ ರಾಜನ ಮಗ ಜನಮೇಜಯ ರಾಜ ರೀ.
ಜನಮೇಜಯ ರಾಜ.
ಹ್ಞೂ ರೀ.
ಹಾವಿನ ಇದು ಮಂತ್ರದೊಳಗೆ ಬರ್ತೈತ್ರಿ ಅದು.
ಹೌದ್ರಿ.
ಸರ್ಪಾಪ ಸರ್ವ ಭದ್ರಂತೆ ಗಜ್ಜ ಸರ್ಪ ಮಹಾವಿಷ ಜನಮೇಜಯ ಆಸ್ತಿಕ ಶಿವಶನಂ ಸ್ವಾಹ ಅಂತ ಹೇಳಿ ಬರುತ್ತೆ.
ಹೌದ್ರಿ. ಬರ್ತದೆ. ಅದಕ್ಕೆ ಇದೇನು ಇಟ್ಟಿರಿ ಇಲ್ಲಿ?
ಅದು ಮೈ ಕಳ್ಸಿ.
ಯಾಕೆ ಇಟ್ಟಿರಿ?
ಇಲ್ಲಿ ಹೇಳ್ರಿ ಬನ್ನಿ.
ಮಾತಾಡೋದೆಲ್ಲ ತಗೋತೇನ್ರಿ ಅದು?
ಇಲ್ಲ, ತಗೊಳಂಗಿಲ್ಲ. ಆ ರಾಜನ ಕತೆ ಹೇಳ್ರಿ.
ರಾಜನ್ ಕತೆ ಹೇಳ್ರಿ.
ಅದ ರೀ, ಹೇಳಿ ರಾಜ ಅಂತ ಏನೈತ್ರಿ?
ಇದಲ್ಲ.
ಪರೀಕ್ಷಿತ ರಾಜ. ಮತ್ತ ಅದು ಹೆಂಗಾದ್ರ ಪರಿಹಾರ ಆಕತಿ ಅಂತ ಇವ್ರನ್ನ ಕೇಳಿದಾಗ
ಹೌದು.
ಇದು ವಸಿಷ್ಠರ ಮಗ ಶುಕಮುನಿ, ಇದು ವ್ಯಾಸರ ಮಗ, ವೇದವ್ಯಾಸರ ಮಗ ಶುಕಮುನಿ, ಅವ್ರ ಕಡೆಯಿಂದ ಭಾಗವತ ಕೇಳಬೇಕು ಅಂತ ಅಂದ್ಕೂಡ್ಲೇನ ಅದಕ್ಕೆ ಬರ್ರಿ ಕೂಡ್ರಿ ಏ ತಮ್ಮ ಇತ್ತಾಗ ಇತ್ತಾಗ.
ಈ ಕಡೆ ಸರಿ ಈ ಕಡೆ. ಬಾಯ್.
ಶುಕಮುನಿಂದ
ಭಾಗವತ ಕೇಳಿದ್ರಿ. ಶುಕಮುನಿಯಿಂದ ಭಾಗವತ ಕೇಳಿದ್ರಿ.
ಯಾರಪ್ಪ?
ಪರೀಕ್ಷಿತ ಮಹಾರಾಜ ರೀ.
ಹಾ ಹಾ ಹಾ.
ಕೇಳಿದಾಗ ಅದು ಏನಾತ್ರಿ, ಸರ್ಪ ಕಚ್ತ್ರಿ ಅವನು. ಅದು ಸರ್ಪ ಕಚ್ತ್ರಿ ಪರೀಕ್ಷಿತ ರಾಜ. ಅದನ್ನ ಎಲ್ಲಿ ಇಟ್ಟಿಸಿದ್ರಿ ಅವ? ಒಂದು ಕಬ್ಬಿಣದ ಪಂಜರ ಮಾಡಿ ಅಲ್ಲಿ ಒಳಗೆ ಕುತ್ಕೊಂಡು ಕೇಳ್ತಿದ್ರಿ ಭಾಗವತ.
ಕಬ್ಬಿನ ಪಂಜರ ಮಾಡ್ರಿ.
ಹ್ಞೂ ರೀ. ಕೇಳಿದಾಗ ಶುಕಮುನಿಗಳ ಕಡೆಯಿಂದ ಹಗಲು ರಾತ್ರಿ ಕೇಳ್ಬೇಕ್ರಿ ಪೂರಾ. ಅಹೋರಾತ್ರಿ ಅಂತಾರ್ರಿ ಅದಕ್ಕೆ. ಆಹಾ ಆಹಾ ಅಂದ್ರ ಹಗಲ್ರಿ, ರಾತ್ರಿ. ಅಹೋರಾತ್ರಿ ಭಾಗವತವನ್ನ ಅಂದ್ರೆ ಅದಕ್ಕೆ ಸಪ್ತಾಹ ಅಂತಾರ್ರಿ. ಸಪ್ತಾಹ ಅವಾಗಿನಿಂದ ಪ್ರಾರಂಭ ಆತ್ ನೋಡ್ರಿ, 7 ದಿವಸದ ಕಾರ್ಯಕ್ರಮ. ಆ ಸಪ್ತಾಹ ಏನೈತಲ್ರಿ, ಅದು ಜನರು ಹಂಗ ಬರೋದು ಹೋಗುದು ಹಂಗ ನಡೆದೇ ಐತ್ರಿ. ಮತ್ತ ಅಲ್ಲಿ ಪುರಾಣ ಹೇಳುವಲ್ಲಿ ಕೇಳುವಲ್ಲಿ ಅಲ್ಲಿ ಏನು ಜನರು ಗದ್ದಲಾಕಿದ್ದಿಲ್ರಿ, ಹೊರಗಡೆ ಗದ್ದಲಾಕಿದ್ರಿ. ಮತ್ತ ಅದು ಒಂದು ಸಂಪಿಗೆ ಹೂವಿನ ಮಾಲೆ ಒಳಗ ಅದು ಒಂದು ಸ್ವಲ್ಪ ಸಣ್ಣ ಸರ್ಪ ಅದು ಸಣ್ಣ ರೂಪ ತಾಳಿ ಅದ ಸುತ್ತ ಹಾಕಿತ್ರಿ ಇದಕ್ಕೆ ಆ ಮಾಲಿ. ಅದು ಕಾಣಿಸಲ್ದಂಗ ಅದು ಒಟ್ಟ ಉಳ್ದಿತ್ರಿ ಅದು. ಅದು ನೋಡಿ ಪರೀಕ್ಷಿತ ರಾಜರ ಕೊರಳಿಗೆ ಹಾಕಿದ ಕೂಡಲೇ ಕಚ್ಚಿ ಬಿಟ್ರಿ, ವಿಷ ಏರ್ಸಾತ್ ಬಿಟ್ರಿ.
ಪರೀಕ್ಷಿತ ರಾಜಾಗ ಯಾರು ಹಾಕಿರಿ?
ಇವ್ರಿಗೆ ಬಂದವ್ರಿ, ದರ್ಶನಕ್ಕೆ ಬಂದಿರ್ತಾರಲ್ಲ.
ದರ್ಶನಕ್ ಬಂದಾವ್ರಿ.
ಹ್ಞೂ. ಅದಕ್ಕೆ ಹೇಳಿದ್ರ ಅವ್ರು ಶುಕಮುನಿಗಳು, ಸರ್ಪ ಕಚ್ಚುದಂತೂ ಬಿಡುದಿಲ್ಲಪ್ಪ, ಅದು ಶಮಿಕ ಋಷಿಗಳ ಮಗಂದು ಶಾಪ ಆಗೈತಿ ನಿನಗ.
ಹ್ಮ್.
ಅದಕ್ಕೆ ಈ 7 ದಿವಸ ಏನ ರಾತ್ರಿ ಹಗಲು ನೀ ಪುರಾಣ ಕೇಳಿಲ್ಲ, ನಿನ್ನ ಸ್ವರೂಪದಲ್ಲಿ ಮನಸ್ಸು ಏಕಾಗ್ರವಾಗಿದ್ದಾಗ ನಿನ್ನ ಚಿತ್ತವೃತ್ತಿ ಬಹಿರ್ಮುಖವಾಗಿರುವುದಿಲ್ಲ, ಅಂತರ್ಮುಖವಾಗಿರ್ತೈತಿ. ಅಂತರ್ಮುಖವಾಗಿ ಇದ್ದಾಗ ಸರ್ಪ ಕಚ್ಚಿತು ಅಂತಂದ್ರೆ ಅವಾಗ ಶರೀರ ನಾಶ ಆಕತಿ. ಆಗ ನೀ ಮುಕ್ತ ಆಗ್ತಿ, ಮುಕ್ತ ಆಗಿಬಿಡ್ತಿ, ಮುಂದೆ ಜನನ ಮರಣ ಇಲ್ಲ ನಿನಗೆ, ಮುಕ್ತ ಆಗ್ಬಿಡ್ತಿ ಅಂತ ಹೇಳಿದರು ಆಕಾಶವಾಣಿ.
ಹೌದ್ರಿ.
ಆವಾಗ ಆಯ್ತು, ಆ ಸಿಟ್ಟಿಟ್ಟು ಜನ್ಮೇಜಯ ರಾಜ ಏನ್ ಮಾಡಿದ್ರಿ, ಸರ್ಪ ಯಜ್ಞ ಅಂತ ಮಾಡಿಸಿದ್ರಿ. ಸರ್ಪಯಾಗ.
ಸರ್ಪಯಾಗ.
ಸರ್ಪಯಾಗ ಮಾಡಿಸಿದಾಗ ಎಲ್ಲಾ ಸರ್ಪಗಳು ಬಂದ್ ಬಂದ ಯಜ್ಞ ಬೀಳಾಕತ್ತಿದ್ರಿ ಅವು.
ಬೀಳಾಕತ್ತಿದ್ವು. ಹೌದು.
ಮಹಾನ್ ಮಹಾನ್ ಸರ್ಪಗಳ್ರಿ ಸಹಿತ ಯಜ್ಞದ ಕುಂಡದೊಳಗೆ ಬಂದ್ ಬಂದ್ ಬೀಳಾಕತ್ತಿಬಿಟ್ರಿ ಹಾವುಗಳು.
ಯಜ್ಞಾಗ ಬಂದ್ ಬೀಳಾಕತ್ತಿದ್ವು.
ಅವು ತಕ್ಷಕ ಮತ್ತ ಇವು ಕೆಲವೊಂದು ಅದಾವ್ರಿ ಮುಖ್ಯ ಮುಖ್ಯ ಸರ್ಪಗಳು. ಆ ಸರ್ಪ ಮಾತ್ರ ಬರ್ಲಿಲ್ಲ, ಅದು ಅದು ಉಳ್ಕೊಂತದ್ರಿ.
ಹ್ಮ್.
ಏನ್ರಿ ಮುಂದೆ ಆ ರೀ.
ಯಾವ ಸರ್ಪ ಉಳ್ಕೊಂತ್ರಿಪ್ಪ?
ತಕ್ಷಕ ಉಳ್ಕೊಂಡ.
ತಕ್ಷಕ ರೀ.
ತಕ್ಷಕ.
ಎಲ್ಲ ಸರ್ಪಗಳ ಮೇಲಿನ ರಾಜ ರೀ ಅದು.
ಹೌದು.
ಆ ಭಾಗವತದೊಳಗೆ ಎಲ್ಲಾ ಸರ್ಪಗಳ ಹೆಸರು ಬರ್ದಾರ ನೋಡ್ರಿ.
ಹೌದು.
ಈ ಮಹಾನ್ ಮಹಾನ್ ಸರ್ಪಗಳದಾವಲ್ರಿ, ಅವುಗಳ ಎಲ್ಲಾ ಅಂತ ಇಂಥ ಸರ್ಪದ್ದು ಏನ ಹೆಸರು ತಗೊಂಡಿಲ್ಲ ಇದ್ರಾಗ. ಮಹಾನ್ ಮಹಾನ್ ಸರ್ಪಗಳಿಗೆ ಮುಖ್ಯ ಸರ್ಪಗಳಿಂದವಲ್ರಿ, ಅವುಗಳ ಹೆಸರು ಅಷ್ಟು ಬರ್ದ್ಬಿಟ್ಟಾರ ಇದ್ರಾಗ ಮಹಾಭಾರತದೊಳಗ. ಓದಿವ್ರಿ ಅದನ್ನ. ಏನ್ ಮೈ ಜುಮ್ ಅಂತದ್ರಿ ಅದು ಅಂತಿಂತದ್ದು. ಅದು ತಕ್ಷಕ ಬಂದು ಕಚ್ಚಿ ಅದನ್ನು ಕೊಲ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದೆ, ಇವ ಆಗ್ಲಿಲ್ಲ ಅದು ಜನ್ಮೇಜಯ. ಮುಂದೆ ಆಸ್ತಿಕ ಋಷಿ ಅಂತೇಳಿ ಋಷಿ ಸರ್ಪಗಳ ಇದಕ್ಕ ಸರ್ಪ ವರ್ಗಕ್ಕ ಇದ್ರಿ ಸರ್ಪ ವಂಶದ ಇಲ್ರಿ, ಸರ್ಪಗಳ ಅಜ್ಜ ಅಂತಾರಲ್ರಿ, ಅಜ್ಜ.
ಅಂತಾರಲ್ಲ, ಹ್ಞೂ.
ಅಜ್ಜ ರೀ ಆಸ್ತಿಕ ಋಷಿ.
ಆಸ್ತಿಕ ಋಷಿ ರೀ.
ಅವಾಗ ಹೇಳ್ತಾನ ಅವ, ಏ ಜನಮೇಜಯ, ಆ ಯಜ್ಞ ನಿಲ್ಲಿಸ್ಬಿಡು, ಶೇಡ್ ತೀರ್ಸ್ಕೊಳ್ಳೋ ಕಾರಣದಿಂದ ನೀ ತಕ್ಷಕ ಇದು ಮಾಡಕ್ ಹೋಗ್ಬೇಡ. ಮತ್ತೆ ಯಾಕಂದ್ರೆ ಲೋಕದೊಳಗೆ ಸರ್ಪ ಕುಲ ನಾಶ ಆತಪ್ಪ ಅಂತಂದ್ರೆ ಅದರಿಂದನೂ ನಿನಗೆ ಅನರ್ಥ ಐತಿ.
ಹೌದು.
ಅದಕ್ಕೆ ಆ ಸರ್ಪದ ಇದನ್ನ ಬಿಟ್ಬಿಡು, ಇಷ್ಟಕ್ಕ ಸಮಾಪ್ತಿ ಮಾಡಿಬಿಡು ಯಜ್ಞ ಅಂತ ಹೇಳ್ಬಿಟ್ರು.
ಹೌದು ಹೌದು.
ಆ ಆಸ್ತಿಕ ಋಷಿ ಯಾರ ಮಗ ರೀ? ಜರತ್ಕಾರು ಅಂತ ಋಷಿ. ಮತ್ತ ಅವನ ಹೆಂಡತಿ ಹೆಸರುನು ಜಗತ್ಕಾರು.
ಜಗತ್ ಕಾಲು ರೀ.
ಜಗತ್ಕಾರು. ಆ ಇಬ್ಬರು ದಂಪತಿಗಳ ಉದರದಿಂದ
ಹ್ಮ್.
ಆಸ್ತಿಕ ಋಷಿ ಹುಟ್ಟಿದವರಿ.
ಅದಕ್ಕೆ ಆಸ್ತಿಕ ಋಷಿ ಮಹಾರಾಜ ಅಂತ ಹೇಳಿ ಮನ್ಯಾಗ ಗಾಡಿ ಮೇಲೆ ಆಗಲಿ ತೊಲಿ ಕಂಬ.
ಬರೀತಾರ.
ಹಾವು ಬಂದ್ರ ಬರೀತಾರ ಮನ್ಯಾಗ್ರಿ.
ತೊಲಿ ಅದು ಬರ್ದಿರ್ತಾರ.
ಹೌದ್, ಆಸ್ತಿಕ ಮುನಿ ಕಾಳ ಭೈರವ.
ಹ್ಞೂ, ಆಸ್ತಿಕ ಮುನಿ ಅಥವಾ ಆಸ್ತಿಕ ಋಷಿ ಕಾಲ ಕಾಲ ಭೈರವ.
ಕಾಳ ಭೈರವ. ಇದನ್ನು ಬರೀತಾರೆ, ಶಾರ್ಟ್ ಕಟ್ ಇದು. ದೊಡ್ಡದೊಂದು ಸರ್ಪ ಸರ್ಪ ಭದ್ರಂತೆ, ಗಜ ಸರ್ಪ ಮಹಾವಿಷಃ, ಜನಮೇಜಯಂತೆ, ಆಸ್ತಿಕ ಯಶಿವಶನಂ ಸ್ವಾಹ. ಇದನ್ನು ಇದು ಉದ್ದಕತ್ರಿ.
ಹೌದ್ರಿ.
ಹಾನ್ರಿ.
ಐತ್ರಿ ಅದು ಮಂತ್ರಗಳು ಬರ್ದೇನಿ ಡೈರಿ ಒಳಗೆ.
ಹ್ಞೂನ್ರಿ.
ಅವು ನಾವು ಅನ್ನ ಬೇಕಾಕತ್ರಿ, ಯಾಕಂತಂದ್ರ ಸರ್ಪ ಮನಿಯೊಳಗ ವಾಸ ಮಾಡ್ತಂದ್ರ ಅಥವಾ ಅವ್ರ ಹೊಲದೊಳಗ ಬನ್ಮಿಯೊಳಗ ಅಲ್ಲೇ ಇಲ್ಲಿ ವಾಸ ಮಾಡಿರ್ತಾವ್ರಿ.
ಹೌದ್ರಿ.
ಅದಕ್ಕೆ ಅವ್ರು ಬಂದ ನಮ್ಗ ಅಕ್ಕಿ ಕಾಳು ತೊಗೊಂಬರ್ತಾರ್ರಿ. ಅವ್ನ ಮಂತ್ರಿಸಿ ಕೊಟ್ಬಿಡ್ತೀವ್ರಿ.
ಹೌದ್ರಿ.
ಮಂತ್ರಿಸಿ ಕೊಟ್ಟ ಕೂಡ್ಲೇನ ಅಲ್ಲಿ ಸರ್ಪ ಆ ಜಾಗ ಬಿಟ್ಟು ಹೋಗ್ಬಿಡ್ರಿ.
ಅವ್ ಬರಂಗಿಲ್ರಿ. ಹೌದ್ರಿ.
ನಾ ಪರೀಕ್ಷೆ ಮಾಡಿದ್ರಿ.
ಹೌದು, ಇಲ್ರಿ, ನಮ್ ಕಡೆನು ಬರ್ತಾರ, ಮಂತ್ರಿಸಿ ಕೊಡ್ತೇನ್ರಿ. ಅದ್ರೊಳಗ ಉಸುಕ್ ಕೂಡಿಸಿ ಮಂತ್ರಿಸಿ ಕೊಡ್ತೇವ್ರಿ ಅಕ್ಕಿ ಒಳಗ್. ಅಂದ್ರ ಅಕ್ಕಿ ಆದ್ರ ಹಕ್ಕಿ ಪಕ್ಷಿ ತಿಂತಾವಲ್ರಿ. ಉಸುಕಾದ್ರ ತಿನ್ನಕ್ ಆಗಲ್ಲ. ಅದ್ರ ಸಲುವಾಗಿ ಅಕ್ಕಿ ಉಸುಕ ಕೂಡಿಸಿ.
ಮಂತ್ರಶಾಸ್ತ್ರಗಳು ಭಾಳ ಅದಾವ್ರಿ ನಮ್ಮ ಕಡೆ.
ಹೌದ್ರಿ.
ದೆವ್ವ ಬಿಡಿಸೋದು ಎಲ್ಲ.
ನಿಮ್ ಕಡೆ ಅದಾವ್ರಪ್ಪ ಅವ?
ಅದಾವ್ರಿ.
ಅವ್ವಾ.
ಇದ್ರಾಗ ಶಾನ್ಯರ್ದಾರ.
ಅದಾರ?
ಮಂತ್ರವಿದ್ಯೆ ರೀ.
ಮಂತ್ರವಿದ್ಯೆ, ತಂತ್ರವಿದ್ಯೆ, ಮಂತ್ರವಿದ್ಯೆ. ಬರೀ ಶಾಸ್ತ್ರ ಅಷ್ಟೇ ಅಲ್ಲ.
ಎಲ್ಲ ವಿದ್ಯೆ ಐತೆ ಅವ್ರ ಕಡೆ.
ಯಂತ್ರ ಮಂತ್ರ ಏನ್ರಿ.
ಹ್ಞೂರಿಪ್ಪ.
ಇವ್ರು ನಮ್ಮ ಅಪ್ಪಗಳು ಬರೀ ಶಾಸ್ತ್ರದವ್ರು ಅಷ್ಟೇ ರೀ.
ಅವ್ರ ಶಾಸ್ತ್ರದವ್ರ ಅಷ್ಟೇ, ಮತ್ತೊಂದ್ ಏನಿಲ್ಲ ಅವ್ರು. ಸುಮಾರು ಶಾಸ್ತ್ರನೇ ಹೇಳೋದು.